ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ. ಚಿಂತಾಮಣಿಯಿಂದ ಕೆಎಸ್ ನೂರುಲ್ಲಾ.
ಚಿಂತಾಮಣಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ವಿಶ್ವ ಝೋನೋಸಿಸ್ ದಿನಾಚರಣೆ, ಆರೋಗ್ಯದ ಬಗ್ಗೆ ಮುನ್ನೆಚ್ಚರಿಕೆ ವಹಿಸಲು ವೈದ್ಯರ ಸಲಹೆ. ಚಿಂತಾಮಣಿ ನಗರದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ತಾಲೂಕು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಸಾರ್ವಜನಿಕ ಆಸ್ಪತ್ರೆ ಹಾಗೂ ಪಶುಪಾಲನಾ ಮತ್ತು ಪಶು ವೈದ್ಯಕೀಯ ಸೇವಾ ಇಲಾಖೆ ಇವುಗಳ ಸಂಯುಕ್ತ ಆಶ್ರಯದಲ್ಲಿ ವಿಶ್ವ ಝೋನೋಸಿಸ್ ದಿನಾಚರಣೆ, ಅಂದರೆ ಪ್ರಾಣಿಜನ್ಯ ರೋಗಗಳ ನಿಯಂತ್ರಣ ದಿನಾಚರಣೆಯನ್ನು ಆಚರಿಸಲಾಯಿತು. ಈ ಸಂಬಂಧವಾಗಿ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಸಾರ್ವಜನಿಕ ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಸಂತೋಷ್ ಕುಮಾರ್, ಪಶು ವೈದ್ಯರಾದ ಡಾಕ್ಟರ್ ಪ್ರಿಯಾಂಕಾ, ಮಕ್ಕಳ ತಜ್ಞರಾದ ಡಾಕ್ಟರ್ ದಾಕ್ಷಾಯಿಣಿ, ಹಿರಿಯ ಆರೋಗ್ಯ ನಿರೀಕ್ಷಕರಾದ ಶ್ರೀನಿವಾಸ ರೆಡ್ಡಿರವರುಗಳು ಮಾತನಾಡಿ, ಪ್ರಾಣಿಗಳಿಂದ ಜನರಿಗೆ ಹರಡುವಂತಹ ಕಾಯಿಲೆಗಳ ಬಗ್ಗೆ ವಿವರಿಸಿದರಲ್ಲದೆ ಅವುಗಳಿಂದ ಆಗುವ ಅನಾಹುತಗಳು, ಕೈಗೊಳ್ಳಬೇಕಾದ ಮುನ್ನೆಚ್ಚರಿಕೆ ಕ್ರಮಗಳ ಬಗ್ಗೆ ಸಾಕ್ಷ್ಯಚಿತ್ರದ ಮೂಲಕ ಸವಿವರವಾಗಿ ವಿವರಿಸಿದರು.
ಕೆಲವರು ಏನ್ ಮಾಡ್ತಾರೆ ಅಂದ್ರೆ, ಅದಕ್ಕೆ ಮಣ್ಣು ಹಚ್ಚೋದು, ಅರಿಶಿನ ಹಚ್ಚೋದು, ಎಲೆಗಳು ಹಚ್ಚೋದು ಎಲ್ಲ ಮಾಡ್ತಾರೆ. ಆ ಥರ ಮಾಡಿದ್ರೆ ನಾಯಿ ಕಚ್ಚಿರೋ ಜಾಗದಲ್ಲಿ ಇನ್ಫೆಕ್ಷನ್ ಜಾಸ್ತಿ ಆಗಿ ಬೇರೆ ಕಾಯಿಲೆಗಳು ಬರುವಂಥ ಚಾನ್ಸಸ್ ಇರುತ್ತೆ. ಇನ್ಫೆಕ್ಷನ್ ಸೆಪ್ಟಿಸಿಮಿಯಾ ಆಗಿ ಫೀವರ್ ಬರೋದು, ಶೀತ ಆಗೋದು, ಆ ಥರ ಎಲ್ಲ ಆಗುತ್ತೆ. ಸೊ ಫಸ್ಟ್ ಪ್ರಿಕಾಷನ್ ಏನಂದ್ರೆ, ನಾಯಿ ಕಚ್ಚಿದ ತಕ್ಷಣ ಇಮಿಡಿಯೇಟ್ ಆಗಿ ಹ್ಯಾಂಡ್ ವಾಶ್ ಮಾಡ್ಕೋಬೇಕು. ಮತ್ತೆ ಅವತ್ತೇ ವಿತಿನ್ 24 ಅವರ್ಸು TT injection ತಗೋಬೇಕು. ಆಮೇಲೆ ಆಂಟಿ ರ್ಯಾಬಿಸ್ ವ್ಯಾಕ್ಸಿನ್ ನಮ್ಮ ಎಲ್ಲ ಸಾರ್ವಜನಿಕ ಆಸ್ಪತ್ರೆ, ಪ್ರಾಥಮಿಕ ಆರೋಗ್ಯ ಕೇಂದ್ರ ಎಲ್ಲ ಸ್ಥಳದಲ್ಲೂ ಫ್ರೀಯಾಗಿ ಆಂಟಿ ರ್ಯಾಬಿಸ್ ವ್ಯಾಕ್ಸಿನ್ ಸಿಗುತ್ತೆ. ರ್ಯಾಬಿಸ್ ವ್ಯಾಕ್ಸಿನ್ ಡೋಸೇಜ್ ಪ್ರಕಾರ ತಗೋಬೇಕು. ಸೊ ಕಚ್ಚಿದ ಮೇಲೆ ಫಸ್ಟ್ ಒಂದನೇ ದಿನ ತಗೊಳ್ತಾರೆ, ಆಮೇಲೆ ಮೂರನೇ ದಿನ ಕೊಡ್ತೀವಿ, ಏಳನೇ ದಿನ ಕೊಡ್ತೀವಿ, ಆಮೇಲೆ 25ನೇ ದಿನ, ಟೋಟಲ್ ನಾಲ್ಕು ಡೋಸ್ ಕೊಡ್ತೀವಿ. ಮತ್ತೆ ಕ್ಲಾಸ್ 2, ಕ್ಲಾಸ್ 3 ಅಂತ ಹೇಳಿದ್ವಲ್ಲ, ಆ ಥರ ಜಾಸ್ತಿ ಗಾಯ ಆಗಿದ್ರೆ ರ್ಯಾಬಿಸ್ ಇಮ್ಯುನೋಗ್ಲೋಬುಲಿನ್ ಅಂತ ಗಾಯ ಕಚ್ಚಿರೋ ಜಾಗದಲ್ಲೇ ಇಂಜೆಕ್ಷನ್ ಕೊಡ್ತೀವಿ. ಅದು ತಗೊಂಡ್ರೆ 100% ಸೇಫು, ರ್ಯಾಬಿಸ್ ಕಾಯಿಲೆ ಬರೋದಿಲ್ಲ. ಸೊ ಇಷ್ಟು. ಇನ್ನೊಂದು ಮುಖ್ಯವಾಗಿ ನಮಗೆ ಬರುವಂಥದ್ದು ಹಾವು ಕಡಿತ, ಸ್ನೇಕ್ ಬೈಟ್. ಸ್ನೇಕ್ ಬೈಟ್ ಅಲ್ಲಿ ಏನ್ ಮಾಡ್ತಾರೆ ಅಂದ್ರೆ, ಜನ ಕಚ್ಚಿದ ಮೇಲೆ ಆಯುರ್ವೇದಿಕ್ ಟ್ರೀಟ್ಮೆಂಟ್ ತಗೊಳ್ತಾರೆ, ಕೆಲವರು ಮಾಂತ್ರಿಕರ ಹತ್ರ ಹೋಗ್ತಾರೆ, ಮಂತ್ರ ಹಚ್ಕೊಳ್ಳೋದು. ಸೊ ಕಚ್ಚಿದ ಮೇಲೆ ಒಂದು 6 ಅವರ್ಸ್ ಆದ್ಮೇಲೆ ಬರೋದು, 12 ಅವರ್ಸ್ ಆದ್ಮೇಲೆ ಬರೋದು, ಆ ಥರ ಎಲ್ಲ ಮಾಡ್ತಾರೆ. ಆ ಥರ ಮಾಡಿದ್ರೆ ಏನಾಗುತ್ತೆ ಅಂದ್ರೆ, ವಿಷ ಏನಾದ್ರು ಬಾಡಿಯಲ್ಲಿ ಹಬ್ಬಿದ್ರೆ ಅಷ್ಟರೊಳಗೆ ನಮ್ಮ ಹತ್ರ ಬರೋ ಅಷ್ಟೊತ್ತಿಗೆ ಸೀರಿಯಸ್ ಆಗ್ಬಿಟ್ಟಿರುತ್ತೆ. ಸೊ ಆಗ್ಲೇ ಬಾಯಲ್ಲಿ ನೊರೆ ಬರೋದು, ಫುಲ್ಲು ಕಣ್ಣೆಲ್ಲ ಮಂಜು ಮಂಜಾಗಿ ಹೋಗೋದು. ಕೆಲವರಿಗೆ ಈ ಕೋಬ್ರಾ ಬೈಟು, ನಾಗರಹಾವು ಕಡಿದ್ರೆ ಅದು ನ್ಯೂರೋಟಾಕ್ಸಿನ್ ಅಂತೀವಿ, ಅಂದ್ರೆ ಮೆದುಳಿಗೆ ಎಫೆಕ್ಟ್ ಆಗುತ್ತೆ. ಅದು ಕಣ್ಣು ಮುಚ್ಕೊಂಡು ಹೋಗೋದು, ಉಸಿರಾಡಕ್ಕೆ ಕಷ್ಟ ಆಗೋದು, ಮಸಲ್ಸ್ ಎಲ್ಲ ವೀಕ್ ಆಗೋದು, ಆ ಥರ ಆಗುತ್ತೆ ನಾಗರಹಾವು ಕಚ್ಚಿದ್ರೆ. ಇನ್ನು ಕೊಳಕು ಮಂಡಲ ಅಂತೀವಿ, ಕೊಳಕು ಮಂಡಲ ಮತ್ತೆ ಕಟ್ಟಿಗೆ ಹಾವು, ಅದು ಕಚ್ಚಿದ್ರೆ ಹಿಮೋಟಾಕ್ಸಿನ್, ಅಂದ್ರೆ ರಕ್ತದಲ್ಲಿ ಹೆಪ್ಪುಗಟ್ಟೋದು ನಿಂತೋಗುತ್ತೆ. ಸೊ ಎಲ್ಲರ ಮೇಲೂ ರಕ್ತಸ್ರಾವ ಆಗ್ಬಿಡುತ್ತೆ ಬಾಡಿಯಲ್ಲೆಲ್ಲ.
ಲೆಪ್ಟೋಸ್ಪೈರೋಸಿಸ್ ಅಂತ ಮೇಡಮ್ ಈಗ ಹೇಳಿದ್ರು.
ಲೆಪ್ಟೋಸ್ಪೈರೋಸಿಸ್ ಅಂತಂದ್ರೆ ಇದು ಮೇನ್ ಆಗಿ ಜಾಸ್ತಿ ಬಳ್ಳಾರಿ, ಬೆಳಗಾಂ ಆ ಕಡೆ ಜಾಸ್ತಿ ಬಂದಿರುವಂತದ್ದು. ಇದು ಏನಾಗ್ತಾ ಇತ್ತು ಅಂತಂದ್ರೆ, ಭತ್ತದ ಹೊಲ ಗದ್ದೆಗಳಿರುತ್ತಲ್ಲ, ಭತ್ತ ಬೆಳಿತಾರಲ್ಲ ಮನುಷ್ಯರು, ಭತ್ತ ಬೆಳೆಯೋ ಕಡೆ ಏನಾಗ್ತಿತ್ತು, ಈ ದೊಡ್ಡ ದೊಡ್ಡ ಹೆಗ್ಗಣಗಳು, ಇಲಿಗಳು ಆ ಭತ್ತದ ಗದ್ದೆಯಲ್ಲಿ ಕೂತ್ಕೊಂಡು ಓಡಾಡ್ತಾ ಇತ್ತು. ಆ ಟೈಮಲ್ಲಿ ಲೆಪ್ಟೋಸ್ಪೈರಾ ಅನ್ನೋ ವೈರಸ್ ಅನ್ನ ಅದು ಏನ್ ಮಾಡ್ತಿ, ಈ ಇಲಿಗಳಿಗೆ ಇನ್ಫೆಕ್ಷನ್ ಇರುವಾಗ ಅದು ಅಲ್ಲಿ ಉಚ್ಚ ಮೂತ್ರ ಮಾಡಿದಾಗ ಆ ವೈರಸ್ ಬಂದು ನಾವು ಮನುಷ್ಯನಿಗೆ ಅದು ಹರಡ್ತಾ ಇತ್ತು ಆ ನೀರಲ್ಲಿ ಮಿಕ್ಸ್ ಆಗಿ. ಸೊ ಈ ತರ ಈ ಕಾಯಿಲೆ ಬಂದ್ರೆ ಲೆಪ್ಟೋಸ್ಪೈರಾ ಅನ್ನೋದು ಕೆಲವು ಕಡೆ ಅಷ್ಟೇ ಬರುತ್ತೆ, ಎಲ್ಲಾ ಕಡೆ ಬರೋದಿಲ್ಲ. ಅದರಲ್ಲಿ ಮೇಯ್ನ್ ಆಗಿ ಬಳ್ಳಾರಿ ಆ ಕಡೆನೇ ಜಾಸ್ತಿ, ಬೆಳಗಾಂ ಆ ಕಡೆ. ಈ ಕಾಯಿಲೆ ಬಂದ್ರೆ ಮನುಷ್ಯನಿಗೆ ಜ್ವರ, ಮೈಕೈ ನೋವು, ಕೆಮ್ಮು, ನೆಗಡಿ, ಜೊತೆಗೆ ಕಿಡ್ನೀಸ್ ಅಫೆಕ್ಟ್ ಆಗುತ್ತೆ, ಜೊತೆಗೆ ಜಾಂಡೀಸ್ ಆಗುತ್ತೆ. ಮನುಷ್ಯನಿಗೆ ಜಾಂಡೀಸ್ ಬರುವಂಥದ್ದು, ಯೂರಿನ್ ಪಾಸ್ ಆಗದೆ ಇರೋದು, ಮೂತ್ರ ಆಗದಿರ, ಇಲ್ಲ ಕೆಂಪು ಕಲರ್ ಅಲ್ಲಿ ಮೂತ್ರ ಬರೋದು, ಈ ತರ ಕಾಯಿಲೆಗಳು ಆಗುತ್ತೆ. ಸೊ ಲೆಪ್ಟೋಸ್ಪೈರೋಸಿಸ್ ಇದು ಬರ್ದೇ ಇರೋ ತರ ನಾವು ನೋಡ್ಕೋಬೇಕು. ಇದು ಒಂದು. ಅದಾದ್ಮೇಲೆ ಮತ್ತೆ.
ಮನುಷ್ಯರಲ್ಲಿ ಒಂದು ಸರಿ ಬಂತು ಅಂತ ಅಂದ್ರೆ ಅದನ್ನ ಕಂಟ್ರೋಲ್ ಮಾಡಕ್ಕೆ ಏನೂ ಆಗಲ್ಲ. ಅದಕ್ಕೆ ನಾಯಿ ಕಚ್ಚಿದ ದಿನನೇ ವ್ಯಾಕ್ಸಿನ್ ಹಾಕಿಸ್ಕೋಬೇಕಾಗತ್ತೆ. ಇದು ವೈರಾಣುವಿಂದ ಬರುವಂತ ಕಾಯಿಲೆ, ಯಾವುದೇ ಸಸ್ತನಿಗೆ ಬರ್ಬೋದು. ಹೆಂಗೆ ಹರಡೋದು ಅಂತಂತಂದ್ರೆ ಪ್ರಾಣಿ ಜೊಲ್ಲಿಂದ, ನಾಯಿ ಅಥವಾ ಬೆಕ್ಕು, ಮಂಗ ಇದು ಯಾವ್ದಾದ್ರು ರೇಬಿಸ್ ಕಾಯಿಲೆ ಬಂದಿದ್ರೆ ಅದು ಮನುಷ್ಯರಿಗೆ ಕಚ್ಚಿದ್ರೆ ಅಥವಾ ಕಚ್ಚಿರ್ಲೇಬೇಕು ಅಂತ ಏನಿಲ್ಲ, ನಮ್ಮ ಮೈ ಮೇಲೆ ಯಾವ್ದಾದ್ರು ಒಂದು ಗಾಯ ಆಗಿದ್ರೆ ಆ ಗಾಯನ ನೆಕ್ಕಿದ್ರು ಸಾಕು, ಅದ್ರ ಜೊಲ್ಲು ನಮ್ಗೆ ಕಾಂಟ್ಯಾಕ್ಟ್ ಬಂದ್ರೆ ಈ ಕಾಯಿಲೆ ನಮ್ಗೆ ಹರಡುತ್ತೆ. ಯಾವ್ಯಾವ ಪ್ರಾಣಿಗಳಿಗೆ ರೇಬಿಸ್ ಬರುತ್ತೆ ಅಂತಂದ್ರೆ ನಾಯಿ, ನರಿ, ತೋಳ, ಬೆಕ್ಕು, ಬಾವಲಿ ಎಲ್ಲಾ ಸಸ್ತನಿಗಳಿಗೆ ಕೂಡ ರೇಬಿಸ್ ಕಾಯಿಲೆ ಬರುತ್ತೆ. ಯಾಕೆ ಇದು ಇಷ್ಟು ಇಂಪಾರ್ಟೆಂಟ್ ಅಂದ್ರೆ ಇದಕ್ಕೆ ಚಿಕಿತ್ಸೆ ಇಲ್ಲ. ಒಂದು ಸಲ ಬಂತು ಅಂತಂದ್ರೆ ಇದಕ್ಕೆ ಕಂಟ್ರೋಲ್ ಮಾಡಕ್ಕೆ ಚಿಕಿತ್ಸೆನೇ ಇಲ್ಲ. ಮತ್ತೆ ನಮ್ಮ ಇಂಡಿಯಾದಲ್ಲಿ ನೋಡಿದ್ರೆ ಅಂದ್ರೆ 36 ಜನಕ್ಕೆ ಒಂದು ನಾಯಿ ಇದೆ. ಈಗ ಆಲ್ರೆಡಿ ಪಾಪ್ಯುಲೇಷನ್ ಸರ್ವೆ ಮಾಡಿರೋ ಪ್ರಕಾರ 36 ಜನ ಇದ್ದಾರೆ ಅಂತಂದ್ರೆ 36 ಜನಕ್ಕೆ ಒಂದೊಂದು ನಾಯಿ ಇದೆ. ಅದು ಸಾಕು ನಾಯಿ ಇರ್ಬೋದು ಅಥವಾ ಬೀದಿ ನಾಯಿ ಇರ್ಬೋದು, ಏನಾದ್ರೂ ಇರ್ಬೋದು. ಆ ಅವುಗಳಿಂದ ನಮಗೆ ಬರುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದಕ್ಕೆ ಪ್ರಿವೆಂಟಿವ್ ಅಂದ್ರೆ ಅದನ್ನ ತಡೆಗಟ್ಟಬೇಕು ಅಂತಂದ್ರೆ ಇರೋ ನಾವೇ ಇಂಜೆಕ್ಷನ್ ಚುಚ್ಚಿಸ್ಕೊಳ್ಳೋ ಬದಲು ಇರೋ ನಾಯಿಗಳಿಗೆಲ್ಲ ನಿಮ್ಮ ಮನೇಲಿ ಸಾಕು ನಾಯಿ ಯಾವ್ದಾದ್ರು ಇದ್ರೆ ಅದಕ್ಕೆ ರೇಬಿಸ್ ಲಸಿಕೆ ಹಾಕಿಸ್ಬೇಕು. ಎಲ್ಲ ಕಚ್ಚೋದು, ಬೊಗಳೋದು, ಎಲ್ಲ ಪಾರಿಸ್ಕೊಂಡು ಹೋಗುವಂಥದ್ದು ಇಂಥ ಕಾಯಿಲೆಗಳು ಇರುತ್ತೆ. ನಾಯಿ ಕಚ್ಚಿದ್ರೆ ಏನ್ ಮಾಡ್ಬೇಕು ಅಂತಂದ್ರೆ ಫಸ್ಟ್ ಮಕ್ಕಳಿಗಾದ್ರೆ ಫಸ್ಟ್ ಮನೇಲಿ ಯಾರಾದ್ರೂ ಹಿರಿಯರಿದ್ರೆ ತಿಳಿಸ್ಬೇಕು, ಅಥವಾ ನೀವು ಗಾಯನ ಟ್ಯಾಪ್ ವಾಟರ್, ಟ್ಯಾಪ್ ನಿಲ್ಲಿಸ್ಬಿಟ್ಟು ಒಂದು 10 ನಿಮಿಷ ಗಾಯನ ತೊಳಿಬೇಕು. ಅದರಲ್ಲೇ ಆ ವೈರಸ್ ವಾಶ್ ಔಟ್ ಆಗೋಗುತ್ತೆ. ಅಲ್ಲೇನಾದ್ರೂ ಜೊಲ್ಲು ಇರುತ್ತಲ್ಲ, ಜೊಲ್ಲೆಲ್ಲ ಹೊರಟ್ಬಿಡುತ್ತೆ. ಮತ್ತೆ ವೈದ್ಯರನ್ನ ಸಂಪರ್ಕಿಸಬೇಕು. ಏನೇನ್ ಮಾಡಬಾರ್ದು ಅಂತಂದ್ರೆ, ಕೆಲವೊಬ್ರು ಹಳ್ಳಿ ಕಡೆ ಏನ್ ಮಾಡ್ತಾರೆ, ಎತ್ತರದ್ದು ಹಾಲು ಹಾಕೋದು, ಮತ್ತೆ ಇದು ಅರ್ಶಿನ ಹಾಕೋದು, ಏನಾದ್ರು ಎಲೆಗಳು ಹಾಕೋದು. ನಿಮ್ಗೇನು ಗಾಯ ಆಗಿದ್ದಾಗ ಸುಮ್ಮನೆ ನಾಯಿ ಬಂದು ಸುಮ್ಮನೆ ಕಚ್ಚಿರುತ್ತೆ ಅಥವಾ ಸುಮ್ಮನೆ ಒಂದು ಹಲ್ಲು ಬೀಳದೆ ಒಂದು ಕಚ್ಚ ಗಾಯ ತರ ಆಗುತ್ತೆ. ಇದು ಲೆವೆಲ್ 1 ಅಂತ. ಅಂತದಕ್ಕೆ ತೀರಾ ಅವಶ್ಯಕತೆ ವ್ಯಾಕ್ಸಿನ್ ಇರಲ್ಲ, ಬಟ್ ಪ್ರಿವೆನ್ಷನ್ ಆಗಿ ವ್ಯಾಕ್ಸಿನ್ ತಗೋಬೇಕು. ಆ ಗಾಯ ವಾಶ್ ಮಾಡ್ಕೊಂಡು ಪೋಸ್ಟ್ ಬೈಟ್ ವ್ಯಾಕ್ಸಿನೇಷನ್ ಶೆಡ್ಯೂಲ್ ಅಂತ ಇರುತ್ತೆ. ಕಚ್ಚಿದ ದಿನ, ಮೂರನೇ ದಿನ, ಏಳನೇ ದಿನ, 14ನೇ ದಿನ, 28ನೇ ದಿನ, ಇಷ್ಟು ದಿನ ವ್ಯಾಕ್ಸಿನ್ ಹಾಕ್ಸ್ಕೋಬೇಕು. ಅದಾದ್ಮೇಲೆ ಲೆವೆಲ್ 2 ಅಂತ. ಲೆವೆಲ್ 2 ಅಂತಂದ್ರೆ ತುಂಬಾ ಮಾಂಸ ಒಳಗೆ ಇಳಿದಿರುತ್ತೆ, ಹಲ್ಲು ಇಳಿದಿರುತ್ತೆ, ಜೊಲ್ಲು ತುಂಬಾ ಒಳಗಡೆ ಹೋಗುತ್ತೆ. ಅಂತ ಟೈಮಲ್ಲಿ ಕಂಪಲ್ಸರಿ ವ್ಯಾಕ್ಸಿನ್ ಮಾಡಿಸ್ಕೊಳ್ಳೇಬೇಕು. ಮತ್ತೆ ಲೆವೆಲ್ 3 ಅಂತಂದ್ರೆ ಮಾಂಸ ಎಲ್ಲ ಕಿತ್ತು ಬಂದಿರುತ್ತೆ.
ಏನೇನು ಕಾಯಿಲೆಗಳು ಬರುತ್ತೆ, ಯಾವ ರೀತಿ ಬರುತ್ತೆ, ಅದರಿಂದ ಬರ್ದಿರೋ ನಾವು ಏನೇನು ಮುಂಜಾಗ್ರತಾ ಕ್ರಮಗಳು ತಗೋಬಹುದು ಅನ್ನೋದ್ರ ಬಗ್ಗೆ ಸವಿಸ್ತಾರವಾಗಿ ಡಾಕ್ಟರ್ ಪ್ರಿಯಾಂಕಾ ಮೇಡಮ್ ಅವರು, ಪಶುವೈದ್ಯಕೀಯ ಇಲಾಖೆ ನಮ್ಮ ಚಿಂತಾಮಣಿ ಇಲ್ಲಿಂದ ಬಂದು ಅವರು ನಮಗೆ ನಡೆಸ್ಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಇಲಾಖೆ ವತಿಯಿಂದ ಮತ್ತು ನಮ್ಮೆಲ್ಲರ ಪರವಾಗಿ ಅವರಿಗೆ ಆತ್ಮೀಯವಾದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಈ ಒಂದು ಕಾರ್ಯಕ್ರಮ ಕುರಿತು ಡಾಕ್ಟರ್ ದಾಕ್ಷ.